ಆತ್ಮೀಯ ವೀಕ್ಷಕರೇ, ಗೃಹಲಕ್ಷ್ಮಿ ಫಲಾನುಭವಿಗಳೇನಿದ್ದಾರಲ್ಲ, ಇವರಿಗೆ ಅನ್ಸೆಕ್ಯೂರ್ಡ್ ಆಗಿ ಐದು ಲಕ್ಷ ಲೋನ್ ಸಿಗುತ್ತೆ. ಅದು ಕಡಿಮೆ ಬಡ್ಡಿ ದರದಲ್ಲಿನೇ. ಏನು, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇದಕ್ಕಿಂತ ಮುಂಚೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಹಣ ಬರ್ತಾಯಿತ್ತು. ಬಟ್ ಇದರ ಜೊತೆಗೆ ಯಾವುದೇ ಅನುಕೂಲಗಳಿರಲಿಲ್ಲ. ಆದರೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇನ್ನೂ ಹೆಚ್ಚಿನ ಅನುಕೂಲ ಮಾಡಿಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಹಣವನ್ನು ಯಾರ್ಯಾರು ತೊಗೊತಾ ಇದ್ದೀರಲ್ಲ, ಇಂಥವರಿಗೆ ಒಟ್ಟು ಐದು ಲಕ್ಷ ಲೋನು, ಅನ್ಸೆಕ್ಯೂರ್ಡ್ ಐದು ಲಕ್ಷ ಲೋನು ಕಡಿಮೆ ಬಡ್ಡಿ ದರದಲ್ಲಿ ಬಿಡುಗಡೆ ಮಾಡೋದಕ್ಕೆ ಶುರುವಾಗಿದೆ. ಇದನ್ನು ನೀವು ಪಡ್ಕೋಬೇಕು ಅಂದರೆ ಏನೂ ಇಲ್ಲ ಸ್ನೇಹಿತರೆ, ಈ ನೀವು ಐದು ಲಕ್ಷ ಪಡ್ಕೋಬೇಕು ಅಂದರೆ ಈ ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳ ಹಣವನ್ನು ನೀವು ಪಡ್ಕೋತಾ ಇರಬೇಕು. ಒಂದು, ಇದು ಯಾವ್ಯಾವ ಬ್ಯಾಂಕ್ಗಳಲ್ಲಿ ಅಂದರೆ ಸರ್ಕಾರದಿಂದ ಮಂಜೂರು ಮಾಡಿರ್ತಕ್ಕಂಥ ಗೌರ್ಮೆಂಟ್ ಬ್ಯಾಂಕ್ಗಳಲ್ಲಿ ಸಿಗುತ್ತೆ. ಮತ್ತು ಇದಕ್ಕೆ ಷರತ್ತುಗಳು ಏನಿದೆ ಅಂದರೆ, ಜಾಸ್ತಿ ಲೋನ್ ಅಂದರೆ ಐದು ಲಕ್ಷ ತನಕ ಲೋನ್ ಸಿಗುತ್ತೆ. ಇದಕ್ಕೆ ಷರತ್ತುಗಳು ಏನಿವೆ ಅಂತ ಅಂದರೆ, ನೀವು ಇದನ್ನು ಅಂದರೆ ಈ ಲೋನನ್ನು ಪಡ್ಕೋಬೇಕು ಅಂದರೆ ಇದಕ್ಕೆ ಕೆಲವೊಂದಿಷ್ಟು ಕಂಡೀಷನ್ಗಳಿದೆ. ಆ ಕಂಡೀಷನ್ ಏನು ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೀನಿ. ಗೃಹಲಕ್ಷ್ಮಿ ಫಲಾನುಭವಿಗಳೇನಿದ್ದೀರಲ್ಲ, ಕಡಿಮೆ ಅಂದರೂ ನಾಲ್ಕು ಜನ, ಜಾಸ್ತಿ ಅಂದರೆ ಹತ್ತು ಜನ, ಅಥವಾ ನಾಲ್ಕರಿಂದ ಹತ್ತು ಜನ ಒಂದು ಗ್ರೂಪ್ ಮಾಡಿರಬೇಕು. ಈ ಗ್ರೂಪಲ್ಲಿ ಪ್ರತಿ ತಿಂಗಳು ಎರಡೆರಡು ಸಾವಿರ ಹಣವನ್ನು ನೀವು ಉಳಿತಾಯ ಮಾಡ್ತಿರಬೇಕು. ಈ ರೀತಿ ಆರು ತಿಂಗಳು ನೀವು ಉಳಿತಾಯ ಮಾಡಿದ್ದೆ ಆದರೆ, ಅಂದರೆ ಒಂದು ಗ್ರೂಪ್, ಈಗ ಹತ್ತು ಜನ ಒಂದು ಗ್ರೂಪಲ್ಲಿ ಇದ್ದೀರ ಅಂದ್ಕೊಳ್ಳಿ, ಈ ಗ್ರೂಪಲ್ಲಿ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ಆಗುತ್ತೆ. ಇದ್ರಂಗೆ ಆರು ತಿಂಗಳು ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ನೀವು ಉಳಿತಾಯ ಮಾಡಿದ್ದೆ ಆದರೆ ಅವರಿಗೆ ಐದು ಲಕ್ಷದ ತನಕ ಕಡಿಮೆ ಬಡ್ಡಿ ದರದಲ್ಲಿ ಸರ್ಕಾರ ಲೋನ್ ಕೊಡೋದಕ್ಕೆ ಮುಂದಾಗ್ತಾ ಇದೆ. ಇದು ಒಂದು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೇ ರೀತಿಯಾಗಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ, ಯುವನಿಧಿ ಫಲಾನುಭವಿಗಳಿಗೆ, ಕರ್ನಾಟಕದ ಇತರ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅನೇಕ ವಿಷಯಗಳ ಬಗ್ಗೆ ನನ್ನ ಚಾನಲಲ್ಲಿ ಮಾಹಿತಿ ನೀಡ್ತಾ ಹೋಗ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಿನದಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಯಾವುದೇ ಅಪ್ಡೇಟ್ ಬಂದರೂ ಟಕ್ ಅಂತ ವೀಡಿಯೋ ಮಾಡಾಕ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.